ಯಾರಿಗಾರು ಏನಾದ್ರು ಪ್ರಶ್ನೆಗಳಿದ್ರೆ ದಯಮಾಡಿ ಕೇಳಿ. ಯಾವ್ದಾದ್ರು ಇಲಾಖೆಗಳಿಗೆ ಸಂಬಂಧಪಟ್ಟಂಗೆ ಅಥವಾ ನನ್ನ ಸಾಮಾಜಿಕ ಕ್ಷೇತ್ರದ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಯಾವ್ದಾದ್ರು ಬೇರೆ ಇತರೆ ವಿಚಾರಗಳ ಬಗ್ಗೆ ಮಾಹಿತಿ ಬೇಕಿದ್ದರೆ ಕೇಳ್ಬೋದು. ಖಂಡಿತ ನನಗೆ ತಿಳಿದಂತೆ ನಿಮಗೆ ಮಾಹಿತಿ ನೀಡುವೆ. ಯಾರಿಗೂ ಪ್ರಶ್ನೆಗಳೇ ಇಲ್ವಾ ಅಥವಾ ಯಾರೂ ಫ್ರೀನೇ ಇಲ್ವಾ? ಕಡೆ ಪಕ್ಷ ಈ ಚಿತ್ರನಾರು ಕೇಳಬಾರ್ದ ಏನು ಅಂತ. ಎಲ್ರಿಗೂ ಶುಭ ಸಂಜೆ.
ಈ ಚಿತ್ರ ಏನು ತಿಳಿಸುತ್ತೆ ಅಂತನಾರು ಹೇಳಿ ನೋಡೋಣ, ಮೆಸೇಜ್ ಮೂಲಕ ಹೇಳ್ಬೋದು. ಈ ಪೋಸ್ಟರ್ ಬಂದು ಏನೀಗ ನಾನು ಇಬ್ಬರು ಹಿರಿಯರು ಅಥವಾ ಪೇರೆಂಟ್ಸು ಅಥವಾ ಟೀಚರ್ಸು ನೀವು ಹೇಗೆ ಅನ್ಕೋತೀರ ಹಾಗೆ ಇವರಿಬ್ಬರೂ ಕೂಡ ಎರಡು ಮಕ್ಕಳಿಗೆ ಕೊಡೆ ಹಿಡ್ದಿರುವಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಈ ಚಿತ್ರ ನೋಡೋಕೆ ನಿಮಗೆ ಸಿಂಪಲ್ ಆಗಿದ್ರೂ ಕೂಡ ಇದೊಂದು ಚಿತ್ರದಲ್ಲೇ ನಾವು ಒಂದು ದಿನದ ತರಬೇತಿನ ಮಾಡ್ಬೋದು. ಅಷ್ಟು ವಿಚಾರಗಳು ಇದೊಂದು ಚಿತ್ರದಲ್ಲಿ ಅಡಗಿರುವಂಥದ್ದು. ಈ ಚಿತ್ರನ ನಾವು ಮಕ್ಕಳ ಹಕ್ಕುಗಳನ್ನ ತಿಳಿಸುವಾಗ, ಮಕ್ಕಳುಗಳಿಗೆ ಅರ್ಥ ಮಾಡಿಸುವಾಗ ಈ ಚಿತ್ರನ ಬಳಸುವಂಥದ್ದು. ಮಕ್ಕಳಿಗೆ ಮುಖ್ಯವಾಗಿ ನಾಲ್ಕು ಹಕ್ಕುಗಳಿರ್ತದೆ. ಆ ಹಕ್ಕುಗಳ ಬಗ್ಗೆ ವಿವರಣೆ ಕೊಡುವಾಗ ಇದು ಕೂಡ ಒಂದು ಹಕ್ಕನ್ನು ಸೂಚಿಸುವಂಥದ್ದು ಚಿತ್ರ. ನಾನು ಮುಂದೆ ಅದನ್ನೆಲ್ಲ ಪ್ರತಿದಿನ ಒಂದೊಂದು ವಿಚಾರವಾಗಿ ನಿಮ್ಮ ಹತ್ರ ಹಂಚ್ಕೊತ ಹೋಗ್ತೀನಿ.
ಒಂಬತ್ತು ನಿಮಿಷ ಮೂವತ್ತ್ನಾಲ್ಕು ಸೆಕೆಂಡ್ಸ್ ಆಯಿತು. ಇದುವರೆಗೂ ಒಬ್ರದ್ದು ಒಂದು ಪ್ರಶ್ನೆಗಳು ಬಂದಿದ್ದಿಲ್ಲ. ಸೊ ಒಬ್ರದ್ದು ಒಂದು ಪ್ರಶ್ನೆಗಳಿಲ್ಲ ಅಂದರೆ ನಾವು ಲೈವ್ನ ಬಂದ್ ಮಾಡೋದು ಒಳಿತು ಅನ್ನುವಂಥದ್ದು. ಅದು ಪ್ರಶ್ನೆಗಳು ಕೇಳಿದ್ರೆ ಬೇಕಿದ್ರೆ ನಾನು ನನಗೆ ತಿಳಿದಂಥ ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮಕ್ಕಳುಗಳಿಗೆ ರಕ್ಷಣೆ ಅನ್ನುವಂಥದ್ದು ತುಂಬ ಮುಖ್ಯ. ಅದು ಶಾಲಾ ಕಾಲೇಜುಗಳಲ್ಲಿರಲಿ, ಕುಟುಂಬದೊಳಗಡೆ ಇರಲಿ ಮಗು, ಸೊ ಆ ಮಗುಗೆ ರಕ್ಷಣೆಯನ್ನು ತುಂಬ ಮುಖ್ಯ ಅನ್ನುವಂಥದ್ದನ್ನ ತಿಳಿಸುವಂಥದ್ದೇ ಈ ನಾನೀಗ ಕೊಡೆ ಹಿಡ್ದಿರುವಂಥ ಚಿತ್ರ ನಿಮಗೇನು ತೋರಿಸ್ತಿದ್ದೀನಿ ಅದು ಸೂಚಿಸುವಂಥದ್ದು. ಇದು ಕೂಡ ಮಕ್ಕಳಿಗೆ ರಕ್ಷಣೆಯ ಹಕ್ಕು, ಮಕ್ಕಳಿಗಿರುವಂಥ ಹಕ್ಕುಗಳಲ್ಲಿ ಒಂದು ಮುಖ್ಯವಾದಂಥ ಹಕ್ಕು. ಸೊ ಮಗು ಯಾವುದೇ ಸ್ಥಳದಲ್ಲಿರಲಿ ಅದರ ಸೇಫ್ಟಿ ಬಹಳ ಮುಖ್ಯ. ಸೊ ಅದನ್ನು ಈ ಚಿತ್ರ ತಿಳಿಸುತ್ತೆ. ನಮ್ಮ ತರಗತಿಗಳ ಚಿತ್ರನ ನಾವು ಹೆಚ್ಚೆಚ್ಚು ಮಕ್ಳಿಗೆ ಬೇಗ ಅರ್ಥ ಆಗಲಿ ಅಂಥೇಳಿ ಈ ಚಿತ್ರನ ನಾವು ಬಳಸುವಂಥದ್ದು. ಕೆಲವೊಂದೆಲ್ಲ ಮಕ್ಳುಗಳಿಗೆ ನಾವು ದೊಡ್ಡ ದೊಡ್ಡ ವಿಚಾರಗಳನ್ನ ಹೇಳ್ಬೇಕಾದ್ರೆ ಈ ಥರ ಚಿತ್ರದ ಮೂಲಕ ಹೇಳ್ಬಿಟ್ರೆ ಬೇಗ ಅರ್ಥ ಆಗುತ್ತೆ. ಒಟ್ಟಾರೆ ಮಕ್ಕಳು ನಾಲ್ಕು ಗೋಡೆ ಮಧ್ಯೆ ಇರಲಿ ಅಥವಾ ಮನೆಯಿಂದ ಹೊರಗಡೆ ಇರಲಿ, ಶಾಲಾ ಕಾಂಪೌಂಡ್ ಒಳಗಡೆ ಇರಲಿ, ಶಾಲಾ ಕೊಠಡಿ ಒಳಗಡೆ ಇರಲಿ, ಆ ಮಗುಗೆ ಸುರಕ್ಷತೆ ಅನ್ನುವಂಥದ್ದು ಅಥವಾ ರಕ್ಷಣೆ ಅನ್ನುವಂಥದ್ದು ಬಹಳ ಮುಖ್ಯ. ಆ ರಕ್ಷಣೆಯೇ ಈ ಚಿತ್ರ ತಿಳಿಸ್ತಿರುವಂಥದ್ದು. ಹಂಗಂತೇಳಿ ಬಿಸಿಲು ಮಳೆಯಿಂದ ರಕ್ಷಣೆ ಮಾಡುವಂಥದ್ದಲ್ಲ ಇದು ಚಿತ್ರ. ಮಗುನ ಮಾನಸಿಕವಾಗಿ, ದೈಹಿಕವಾಗಿ, ನೈಸರ್ಗಿಕವಾಗಿ ಮಗುನ ರಕ್ಷಣೆ ಮಾಡುವಂಥದ್ದು.
ಪ್ರಶ್ನೆಗಳೇ ಇಲ್ವಾ? ಸೊ ಪ್ರಶ್ನೆಗಳೇ ಇಲ್ಲ ಅಂತಂದರೆ ಲೈವ್ನ ಬಂದ್ ಮಾಡೋಣ. ಸುಮ್ಮನೆ ಯಾರ ಟೈಮ್ನೂ ಕೂಡ ವ್ಯರ್ಥ ಮಾಡೋದು ಬೇಡ. ಪ್ರಶ್ನೆಗಳಿದ್ದರೆ ಏನಾದ್ರು ಇದ್ದರೆ ಕೇಳಿ, ಖಂಡಿತ ನನಗೆ ತಿಳಿದ ಮಟ್ಟಿಗೆ ನಾನು ವಿಚಾರಗಳನ್ನ ಒಂದೊಂದೇ ತಿಳಿಸ್ತಾ ಹೋಗ್ತೀನಿ. ಇವತ್ತು ಸ್ವಲ್ಪ ಬಿಡುವಿದ್ದಿದ್ದಕ್ಕೆ ಲೈವ್ ಪ್ರೋಗ್ರಾಮ್ನ ಪದೇ ಪದೇ ಮಾಡಿದೆ ಅಷ್ಟೇ. ರಕ್ಷಣೆ ಅನ್ನುವಂಥದ್ದು ಕೇವಲ ಮಕ್ಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ಕೂಡ ರಕ್ಷಣೆ ಅನ್ನುವಂಥದ್ದು ತುಂಬ ಮುಖ್ಯ. ಇದರಲ್ಲಿ ಯಾವುದೇ ವಯೋಮಿತಿ ಇಲ್ಲವೇ ಇಲ್ಲ. ಒಂದು ತಾಯಿ ಗರ್ಭ ಧರಿಸಿದಾಗಿಂದ ಹಿಡಿದು ನಾವು ನಮ್ಮ ಉಸಿರಿನ ಕಡೆಯ ತನಕನೂ, ಕಡೆ ಕ್ಷಣದವರೆಗೂ ಕೂಡ ರಕ್ಷಣೆ ಅನ್ನುವಂಥದ್ದು ಬಹಳ ಮುಖ್ಯ. ಅದನ್ನೇ ಈ ಚಿತ್ರ ನಮಗೆ ಸಾರಿ ಸಾರಿ ಹೇಳ್ತಿರುವಂಥದ್ದು. ಆದರೆ ವಿಶೇಷವಾಗಿ ಇಲ್ಲಿ ಮಕ್ಳಿಗೆ ಹೇಳಿದ್ದೀವಿ ಈ ಚಿತ್ರದ ಮೂಲಕ ಅಷ್ಟೇ. ಸೊ ನಾನು ವೈಯಕ್ತಿಕವಾಗಿ ಹೇಳೋದಿದ್ರೆ ಈ ಚಿತ್ರ ಸರ್ವರಿಗೂ ಅನ್ವಯ ಆಗುವಂಥದ್ದು.
ಬಾಲ್ಯ, ಯೌವನ, ವೃದ್ಧಾಪ್ಯ ಮೂರು ಹಂತಗಳಲ್ಲೂ ಕೂಡ ರಕ್ಷಣೆ ಬಹಳ ಮುಖ್ಯ. ಯಾರು ನೋಡ್ತಿದ್ದೀರಾ ಆಯಿ ಅಂತ ಹಾಕ್ಬೋದಾ ಒಂದು ಮೆಸೇಜು, ಅಥವಾ ತಮ್ಮ ಪರಿಚಯ ತಿಳಿಸ್ಬೋದಾ? ನನಗೆ ಯಾವುದೂ ನೋಟಿಫಿಕೇಷನ್ ಬಂದಿದ್ದಿಲ್ಲ. ಸೊ ನಾನು ಕೂಡ ಯೂಟ್ಯೂಬ್ ಚಾನಲ್ನಲ್ಲಿ ಹೊಸ ವಿದ್ಯಾರ್ಥಿ, ಈಗ ಒಂದೊಂದೇ ಸ್ಟೆಪ್ಗಳನ್ನ ಕಲಿತಿರುವಂಥವಳು. ಹಾಗಾಗಿ ಕೆಲವೊಂದು ನನಗಿಲ್ಲಿ ಇನ್ನೂ ಏನು ಅರ್ಥ ಆಗದೇ ಇರೋ ವಿದ್ಯೆ. ಖಂಡಿತ ಮುಂದಿನ ದಿನಗಳಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದೇ ಕಲಿತಾ ಹೋಗ್ತೀನಿ. ಸ್ವಲ್ಪ ಸಮಯದ ಅಭಾವದಿಂದ ನನ್ನ ಕಲಿಕೆಗೆ ಸ್ವಲ್ಪ ಅಡೆತಡೆಗಳಾಗ್ತಾಯಿದೆ ಅಷ್ಟೇ. ಸ್ವಲ್ಪ ಮಾರ್ಚಿವರೆಗೆ ಸಾಮಾನ್ಯ ನಾವು ಯಾವಾಗಲೂ ಬ್ಯುಸಿ ಇರ್ತೀವಿ, ಯಾಕೆಂದರೆ ಇಯರ್ ಎಂಡ್ ಇರುತ್ತಲ್ಲ, ಇಯರ್ ಎಂಡಲ್ಲಿ ಎಲ್ಲ ಇಲಾಖೆಗಳಲ್ಲೂ ಒಟ್ಟೊಟ್ಟಿಗೆ ಕಾರ್ಯಕ್ರಮಗಳು ಟಾರ್ಗೆಟ್ ಇರ್ತದೆ, ಅದು ರೀಚ್ ಆಗಲೇಬೇಕು, ಇರೋ ಬಜೆಟ್ನ ಖರ್ಚು ಮಾಡಲೇಬೇಕಲ್ಲ. ಹಾಗಾಗಿ ಸ್ವಲ್ಪ ಜನವರಿ ಟು ಮಾರ್ಚ್ ಮೂವತ್ತೊಂದರವರೆಗೆ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರ್ತೀವಿ. ಜೊತೆಗೆ ನಮ್ಮ ಆರ್ಗನೈಸೇಷನ್ದು ಕೂಡ ವರ್ಕು ನಡೀತಾ ಇರುತ್ತೆ. ಈಗ ಬೇರೆ ಬೇರೆ ಹೊಸ ಹೊಸ ಪ್ಲಾನ್ಗಳು ನಡೀತಿರೋದ್ರಿಂದ ಎಲ್ಲ ಒಟ್ಟೊಟ್ಟಿಗೆ ಕೆಲಸಗಳಿದೆ ಅಷ್ಟೆ. ಸೊ ಈ ಚಿತ್ರನ ನೀವು ಕೂಡ ಬೇಕಿದ್ರೆ ಒಂದು ಕ್ಲಿಕ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಮಕ್ಕಳಿಗೆ ಈ ಚಿತ್ರನ ತೋರಿಸಿ. ಹಲವಾರು ವಿಚಾರಗಳು ಈ ಚ ಈ ಚಿತ್ರದ ಮೂಲಕನೇ ಮಕ್ಳಿಗೆ ಅರ್ಥ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಅರ್ಥ ಆಗುತ್ತೆ, ಸ್ಕೂಲು ಕಾಲೇಜ್ ವಿದ್ಯಾರ್ಥಿಗಳಿಗೂ ಕೂಡ ಇದು ಅರ್ಥ ಆಗುತ್ತೆ. ಕಲಿಕೆ ಅನ್ನುವಂಥದ್ದು ನಿರಂತರ. ಸೊ ಕಲಿಕೆಗೆ ಅಂತ್ಯ ಅನ್ನೋದೇ ಇಲ್ಲ. ನಾವೆಲ್ಲ ವಿಚಾರಗಳಲ್ಲೂ ಕೂಡ ಪರಿಪೂರ್ಣರಾಗ್ಬಿಟ್ರೆ ನನ್ನ ಪ್ರಕಾರ ದೇವರಾಗ್ಬಿಡ್ತೀವಿ. ಸೊ ಪ್ರತಿ ಕ್ಷಣ, ಪ್ರತಿ ವ್ಯಕ್ತಿಯಿಂದ, ಪ್ರತಿ ಮಗುವಿಂದ, ಪ್ರತಿ ಪರಿಸರದ ಪ್ರತಿ ಕ್ಷಣಗಳಲ್ಲೂ ಕೂಡ ನಾವು ಕಲಿಕೆನ ಮಾಡ್ತಾನೇ ಇರ್ತೀವಿ.
ಯಾರಿಗೆ ಚಿತ್ರ ಇಷ್ಟ ಆಯಿತು ಹೋಗಲಿ, ಅಥವಾ ಯಾರಿಗೆ ಚಿತ್ರ ನೋಡಿ ಬೇಜಾರಾಯಿತು? ದೇವರೇ, ಹತ್ರ ಹತ್ರ ಇಪ್ಪತ್ತು ನಿಮಿಷ ವೇಸ್ಟ್ ಮಾಡಿದೆ. ಸೊ ಇಪ್ಪತ್ತು ನಿಮಿಷ ಹತ್ರ ಹತ್ರ ಬರ್ತಾಯಿದೆ. ಸುಮ್ಮನೆ ಟೈಮ್ ವ್ಯರ್ಥ ಮಾಡೋದು ಬೇಡ. ಲೈವ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಬಂದಿದ್ದೀರೋ ಇವತ್ತಿನ ಲೈವ್ ಪ್ರೋಗ್ರಾಮ್ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಿಜ ನನಗೆ ಯಾವುದೇ ನೋಟಿಫಿಕೇಷನ್ ಬಂದಿದ್ದಿಲ್ಲ, ನನಗೂ ಕೂಡ ಯಾರು ನೋಡ್ತಿದ್ದೀರಾ ಅಂತಲೂ ಕೂಡ ಅರ್ಥ ಆಗ್ತಿಲ್ಲ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಲೈವ್ ಪ್ರೋಗ್ರಾಮ್ನ ಮುಕ್ತಾಯ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಿಮಗೆ ಕೇಳೋಕ್ಕಾಗಲಿಲ್ಲ ಪ್ರಶ್ನೆಗಳನ್ನ ಅಂದರೆ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಸಂದರ್ಭದಲ್ಲಿ ನೀವು ಖಂಡಿತ ಕೇಳ್ಬೋದು. ನನಗೆ ತಿಳಿದಂತೆ ಖಂಡಿತ ನಾನು ಉತ್ತರಿಸೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಸೊ ಎಲ್ಲರೂ ಕಲಿಯೋಣ, ಕಲ್ತಿದ್ದನ್ನು ಹಂಚುತ್ತಾ ಸಾಗೋಣ, ಇದು ನನ್ನ ಆಶಯ ಅಷ್ಟೆ. ಧನ್ಯವಾದಗಳು.